ನಮಸ್ಕಾರ ಸರ್ ಮಾಧ್ಯಮದವ್ರಿಗೆ ಮುಖ್ಯವಾಗಿ ಇಲ್ಲಿ ನಮಸ್ಕಾರ ತಿಳಿಸ್ಬೇಕಾಗಿರೋದು ನಮ್ಮ ಫುಡ್ ಬ್ಯಾಂಕ್ ಕೃಷ್ಣಮೂರ್ತಿ ಅವ್ರಿಗೆ ಯಾಕಂದ್ರೆ ಅವ್ರು ನಿಸ್ವಾರ್ಥವಾಗಿ ಇಂತಹ ಸೇವೆಗಳು ಮಾಡ್ತಾ ಇದಾರೆ ಅಂದ್ರೆ ಯಾರಿಗೂ ಗೊತ್ತಿಲ್ದೇನೆ ಮಾಡ್ತಾರೆ ಸ್ವಲ್ಪ ಜನ ಎಲ್ಲ ಹೈಲೈಟ್ ಮಾಡ್ಕೊಂಡು ಅವ್ರಕೋಸ್ಕರ ಏನೋ ಅವ್ರ ಹೆಸರು ಬೆಳೆಸ್ಕೋಬೇಕಂತ ಮಾಡೋರು ತುಂಬಾ ಇದಾರೆ ಆದ್ರೆ ಇಲ್ಲಿ ನೋಡಿದ್ರೆ ಇವ್ರು ಯಾವುದೇ ತರ ಹೈಲೈಟ್ಸು ಯಾವುದೇ ತರ ಒಂದ್ ಇದು ಇಲ್ದಿರ ಏನು ಇಲ್ದಿರ ಆರಾಮಾಗಿ ಬಂದು ಯಾವುದೇ ಒಂದು ತರ ಮೆಸೇಜ್ ಏನೋ ಒಂದು ಮೀಡಿಯಾದಲ್ಲಿ ನೋಡ್ಸ್ಕೋಬೇಕಪ್ಪ ನಾವು ದೊಡ್ಡವ್ರು ಆಗಬೇಕಪ್ಪ ಅನ್ನೋ ಅನ್ನೋದು ಆಸೆ ಇಲ್ದಿರಾ ಜನಸೇವೆ ಮಾಡ್ತಾ ಇದ್ದಾರೆ ಇಂಥವ್ರಿಗೆ ತುಂಬಾ ಧನ್ಯವಾದಗಳು ಹೇಳಬೇಕು ನಮ್ಮ ಕಡೆಯಿಂದ ನಮ್ದು ಮುಳುಬಾಲ್ ಜನತೆಗೆ ಅವ್ರು ಸಿಕ್ಕಿರೋದು ತುಂಬಾ ಒಳ್ಳೇದು ಇವ್ರು ಯಾವ ತರ ನಡೀತಾ ಇದಾರೆ ಅಂದ್ರೆ ಫುಡ್ ಬ್ಯಾಂಕ್ ನಡ್ಸ್ಕೊಂಡು ಫುಡ್ ಬ್ಯಾಂಕ್ ಫುಡ್ ಬ್ಯಾಂಕ್ ಇದ್ಕೊಂಡು ಈ ಮೆಡಿಕಲ್ ಕ್ಯಾಂಪ್ ಇದು ಇನ್ನೂರನೇ ಕ್ಯಾಂಪ್ ಮಾಡ್ತಾ ಇರೋದು ಇವ್ರಿಗೆ ಅದ್ರ ಬಗ್ಗೆ ಜನಗಳಿಗೆ ಅರಿವೇ ಇಲ್ಲ ಎಷ್ಟ್ ಕ್ಯಾಂಪ್ ಮಾಡಿದಾನೆ ಅಂತ ಇನ್ನೂರು ಕ್ಯಾಂಪ್ ಮಾಡಿದ್ದಾನೆ ಇದು ಅನ್ನ ಉಳಿದವ್ರ ಅನ್ನ ಉಳಿದ ಎಲ್ಲ ಅನ್ನ ಇಟ್ಕೊಂಡು ಬಂದು ಉಳಿದ ಇಲ್ಲ ಬಡವರಿಗೆಲ್ಲ ಅನ್ನ ಹಂಚ್ಕೊಂಡು ಎಲ್ರಿಗೂ ಮೆಡಿಕಲ್ ಕ್ಯಾಂಪ್ ಮಾಡ್ಕೊಂಡು ಇಲ್ಲಿ ಜನಸೇವೆ ಮಾಡ್ಕೊಂಡು ತಿರ್ಕೊಂಡಿದ್ದಾರೆ ಇಂಥವ್ರನ್ನ ಗುರ್ಸೋದಕ್ಕೆ ತುಂಬಾ ನಮ್ಮ ತಾಲೂಕ ಅಧಿಕಾರಿಗಳಿಗೆ ನಮ್ಮ ರಾಜಕಾರಣಿಗಳಿಗೆ ಆಗಲ್ಲ ಬೇರೆ ಅವರು ಬೇಕಾದ್ರೆ ಯಾರೋ ಬಂದು ಅವ್ರ ಹತ್ರ ಒಂದು ಸ್ವಲ್ಪ ನಾಲ್ಕು ಜನ ಕರ್ಕೊಂಡು ಬಂದು ನಮ್ ಇದು ಮಾಡ್ಬಿಡಿ ಅಂತ ಹೇಳಿದ ಅವ್ರ ಜೊತೆ ತಿರ್ಕೊಂಡು ಅವ್ರಿಗೇನೋ ಒಂದು ಸಹಾಯ ಮಾಡ್ತಾರೆ ಇಂಥವ್ರ ಸಹಾಯ ಮಾಡಿ ಫುಡ್ ಬ್ಯಾಂಕ್ ಒಂದು ಗಾಡಿ ಕೊಡ್ಸ ಇವ್ರಿಗೇನೋ ಮೆಡಿಕಲ್ ಕ್ಯಾಂಪ್ ಮಾಡಿದ್ರೆ ಇಲ್ಲೆಲ್ಲಾರು ಬದುಕೋದಕ್ಕೆ ಇವ್ರಿಗೊಂದು ಸಹಾಯ ಮಾಡಿ ನಮ್ ದೇ ಮುಳುಬಾಲಲ್ಲಿ ಅವ್ರಿಗೊಂದು ಗುರ್ ಗುರ್ಚ್ಕೊಳ್ಳೋದಕ್ಕೆ ಅವ್ರಿಗೊಂದು ಸಹಾಯ ಮಾಡಬಹುದು ಅಂತ ನಮ್ಮ ಅಧಿಕಾರಿಗಳಿಗೆ ನಾವು ಈ ಮೂಲಕ ತಿಳಿಸ್ತಾ ಆರ್ ಎಸ್ ಜಲಪ್ಪ ಅವರ ಜನ್ಮ ಜನ್ಮ ಶತಮಾನೋತ್ಸವ ಪ್ರಯುಕ್ತ ಈ ಒಂದು ಸಂಚಾರಿ ಆರೋಗ್ಯ ಘಟಕವನ್ನು ಪ್ರಾರಂಭ ಮಾಡಿದ್ದಾರೆ ಈ ಮೊಬೈಲ್ ಹೆಲ್ತ್ ಯೂನಿಟ್ ಇಂದ ಎಲ್ಲ ಕಡು ಬಡವರಿಗೂ ಆ ಬಡವರಿಗೂ ಒಳ್ಳೆ ಒಂದು ಆರೋಗ್ಯ ಸೇವೆ ನೀಡಬೇಕನ್ನೋ ಉದ್ದೇಶದಿಂದ ಕೆಲವರು ಔಷಧಿ ತಗೊಳ್ಳೋ ಶಕ್ತಿನು ಇರುತ್ತೆ ಕೆಲವರಿಗೆ ಆ ಶಕ್ತಿನು ಇರೋದಿಲ್ಲ ಅಂತ ಒಂದು ಕಡು ಬಡವರಿಗೆ ಮನೆ ಬಾಗಿಲಿಗೆ ಸೇವೆ ಅನ್ನೋ ಒಂದು ಕಟ್ಟುನಿಟ್ಟಿನ ಇರಲಿ ನಾವು ಒಂದು ಆರೋಗ್ಯ ಸೇವೆಯನ್ನು ನೀಡ್ತಾ ಇದೀವಿ ಎಲ್ಲ ಪ್ರತಿಯೊಂದು ಸಾರ್ವಜನಿಕರು ಈ ಒಂದು ಸೇವೆಯನ್ನು ಸದುಪಯೋಗ ಪಡಿಸ್ಕೊಬೇಕಂತ ಈ ಒಂದು ನಮ್ಮ ಸಂಚಾರಿ ಆರೋಗ್ಯ ಘಟಕದಲ್ಲಿ ಸಿಗುವಂತ ಸೌಲಭ್ಯಗಳು ಬಿಪಿ ಚೆಕ್ ಮಾಡ ಬಿಪಿ ರಕ್ತದೊತ್ತಡ ಮಧುಮೇಹ ಇ ಸಿ ಜಿ ಎಚ್ ಬಿ ಟೆಸ್ಟ್ ಮತ್ತೆ ಇನ್ನು ಕೆಲವು ಜನಕ್ಕೆ ಏನಾದ್ರು ತೊಂದರೆ ಇದ್ರೆ ಗ್ಯಾಸ್ಟಿಕ್ ಮೈಕೆ ನೋವು ಜ್ವರ ನೆಗಡಿ ಕೆಮ್ಮು ಆ ಕೆಲವೊಂದು ಕಾಯಿಲೆಗಳು ಏನ್ ಹೇಳ್ತಾರೆ ಅದಕ್ಕೆ ಸಂಬಂಧಪಟ್ಟ ಆ ಒಂದು ಕಾಯಿಲೆಗಳಿಗೆ ಔಷಧಿಗಳನ್ನು ಸಹ ಉಚಿತವಾಗಿ ನೀಡ್ತಾ ಇರ್ತೀವಿ ಈ ಒಂದು ಆರೋಗ್ಯ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇನ್ನೂರ್ ಮೂರನೇ ಕ್ಯಾಂಪ್ ಅನ್ನು ನಾವು ಈಗ ಇಲ್ಲಿ ಮುಳಬಾಗ್ಲು ಎಸ್ ಬಿ ಐ ಬ್ಯಾಂಕ್ ಹತ್ರ ಈ ದಿನ ನಡೆಸಿದೀವಿ ಈ ಒಂದು ಕ್ಯಾಂಪ್ ಆರ್ಗನೈಸರ್ ಕೃಷ್ಣಮೂರ್ತಿ ಅವರ ಒಂದು ಆರ್ಗನೈಸ್ ಇಂದ ನಮಗೆ ಈ ಒಂದು ಕ್ಯಾಂಪ್ ಮಾಡ್ಕೊಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇವರಿಗೂ ಸಹ ಅಭಿನಂದಿಗಳನ್ನು ಅನುಭವಿಸ ಈ ಒಂದು ಸದುಪಯೋಗವನ್ನು ಎಲ್ಲಾ ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಬೇಕು ಯಾರಿಗೆ ಯಾವುದೇ ಊರಲ್ಲಿ ಏನಾದ್ರು ಕ್ಯಾಂಪ್ ಬೇಕಾದ್ರೆ ನಮ್ಮ ಕೃಷ್ಣಮೂರ್ತಿ ಅವರ ಇರ್ಬೋದು ನನ್ನ ನಂಬರ್ ತಗೊಂಡ್ರೆ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರ ಕ್ಯಾಂಪ್ ಅನ್ನು ಮಾಡ್ಕೊಡ್ತೀವಿ ಹಳ್ಳಿ ಹಳ್ಳಿಗೂ ಹೋಗ್ತಿವಿ ನಮ್ಮ ಬಸ್ ಸೇವೆ ಹೋಗೋದಕ್ಕೆ ಅವ್ರೇನೋ ರಸ್ತೆ ಎಲ್ಲಾ ಬಸ್ ನಿಲ್ಸ್ಕೊಳಕ್ಕೆ ಆ ಒಂದು ಸ್ಥಳಾವಕಾಶ ಇದ್ರೆ ನಾವು ಎಲ್ಲಾ ಹಳ್ಳಿ ಸಿಟಿ ನಗರಕ್ಕೆ ಸೀಮಿತವಾಗಿಲ್ಲ ಎಲ್ಲ ಗ್ರಾಮೀಣ ಭಾಗಕ್ಕೂ ಕಡು ಬಡವರೆಗೂ ಸೇವೆ ಅನ್ನೋದೇ ನಮ್ಮ ಉದ್ದೇಶ ಆಗಿದೆ ಹಾ ಹೋಗ್ತೀವಿ ಮೊಬೈಲ್ ನಂಬರ್ ನೈನ್ ಡಬಲ್ ಸಿಕ್ಸ್ ತ್ರೀ ಡಬಲ್ ಝೀರೋ ಫೋರ್ ತ್ರೀ ಡಬಲ್ ಟು ರಾಘವೇಂದ್ರ ಸಾರ್ವಜನಿಕ ಸಂಪರ್ಕಾಧಿಕಾರಿ ನೈನ್ ಡಬಲ್ ಸಿಕ್ಸ್ ತ್ರೀ ಡಬಲ್ ಜೀರೋ ಫೋರ್ ತ್ರೀ ಡಬಲ್ ಟು ಹದ್ನೈದು ದಿವಸಕ್ಕೆ ಒಂದ್ಸರಿ ನಾವು ಮುಂಗಡವಾಗಿ ಬುಕ್ ಮಾಡ್ಕೊಳ್ತೀವಿ ಯಾವ ಹಳ್ಳಿ ಯಾವ ಯಾವ ಡೇಟ್ ಅಂತ ನಾವು ಬುಕ್ ಮಾಡ್ಕೊಂಡಿರ್ತೀವಿ ಅವ್ರಿಗೆ ನಾವು ಕರೆ ಮಾಡ್ತೀವಿ ಯಾರಾದ್ರೂ ಈಗ ಪಂಚಾಯತಿ ಮೆಂಬರ್ ಇರ್ಬೋದು ಯಾರಾದ್ರೂ ಒಬ್ಬ ಲೀಡರ್ ಇರ್ಬೋದು ಆ ಒಂದು ಕ್ಯಾಂಪ್ ಆರ್ಗನೈಸರ್ ಇತರ ಯಾರಾದ್ರು ಇದ್ರೆ ಕರೆ ಮಾಡಿ ಒಂದು ನಮ್ಮ ಗ್ರಾಮಕ್ಕೆ ಬಂದು ಒಂದು ಕ್ಯಾಂಪ್ ಮಾಡ್ಕೊಡಿದ್ರೆ ಅವ್ರಿಗೆ ಮುಂಚಿತವಾಗಿ ಒಂದು ಡೇಟ್ ಕೊಟ್ಟು ಫಿಕ್ಸ್ ಮಾಡಿರ್ತೀವಿ ಕ್ಯಾಂಪ್ ನಾಳೆ ನಡೆಯುತ್ತೆ ಅಂದ್ರೆ ಒಂದ್ ದಿವಸ ಮುಂಚೆ ನಮ್ಮ ಟೀಮ್ ಹೋಗಿ ಆ ಒಂದು ಅರೇಂಜ್ಮೆಂಟ್ಸ್ ಏನ್ ಎಲ್ಲಿ ಬಸ್ ನಿಲ್ಸ್ಬೇಕು ವ್ಯವಸ್ಥೆಯನ್ನ ನೋಡೋದಕ್ಕೆ ಒಂದ್ ದಿವ್ಸ ಮುಂಚೆನೆ ಹೋಗ್ತಿವಿ ಸಾರ್ವಜನಿಕರು ಯಾವುದೇ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಬೇಕಾದಲ್ಲಿ ಈ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ನಮಗೆ ಒಂದು ಉಚಿತ ಆರೋಗ್ಯ ತಪಾಸಣಾ ಕ್ಯಾಂಪ್ ಬೇಕು ಅಂತ ಏನಾದ್ರು ನಿಮ್ಗೆ ಬೇಕಾದಲ್ಲಿ ಈ ನಂಬರ್ ಗೆ ಕರೆ ಮಾಡಿದ್ರೆ ನಾವು ಆ ಒಂದು ಸಂಬಂಧಪಟ್ಟ ವ್ಯಕ್ತಿ ಜೊತೆ ಕರೆ ಮಾಡಿ ಮಾತಾಡಿ ಯಾವ ದಿನಾಂಕ ಬೇಕು ಅಂತ ಆ ಒಂದು ದಿನಾಂಕ ಫಿಕ್ಸ್ ಮಾಡಿ ನಾವು ಆ ಒಂದು ಕ್ಯಾಂಪ್ ಅನ್ನ ಮಾಡ್ಕೊಡೋದಕ್ಕೆ ಸಹಾಯ ಮಾಡ್ತೀವಿ ಸರ್ ಇಲ್ಲಿ ನೋಡಿ ಇದು ಆರೋಗ್ಯ ತಪಾಸಣೆಗೆ ಬಂದಿರುವಂತ ಬಸ್ಸು ಜಾಲಪಾಯಿಂದ ಉಚಿತ ಸೇವೆ ಮಾಡ್ತಾ ಇದ್ದಾರೆ ಈ ಬಸ್ ಒಳಗಡೆ ಏನೇನ್ ಫೆಸಿಲಿಟಿ ಇದೆ ಅಂತ ನಾವು ತಿಳಿಸ್ತೀವಿ ನೋಡಿ ಸರ್ ನೋಡಿ ಇಲ್ಲಿ ಬಿ ಪಿ ಶುಗರ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಈ ತರ ಒಂದು ಸೇವೆ ಇದೆ ಒಳಗಡೆ ಡಾಕ್ಟರ್ಸ್ ಅಲ್ಲಿ ಕೂತಿದ್ದಾರೆ ಡಾಕ್ಟರ್ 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 ಕೂತಿದ್ದಾರೆ ಚೆಕ್ ಮಾಡ್ತಾ ಇದ್ದಾರೆ ಸಾರ್ವಜನಿಕರು ಬಂದಿದ್ದಾರೆ ಈ ತರ ಎಲ್ಲಾ ಸೇವೆಗಳು ಕೊಡ್ತಾ ಇದ್ರೆ ಆ ಕಡೆ ಇಲ್ಲಿ ಒಳಗಡೆ ಫಾರ್ಮಸಿ ಇದೆ ನೋಡಿ ಇಲ್ಲಿ ಫಾರ್ಮಸಿ ಇದೆ ಇದು ಮೆಡಿಸಿನ್ಸ್ ಕೂತ್ಕೊಬೇಕು ಇಲ್ಲಿ ಮೆಡಿಸಿನ್ಸ್ ಕೊಡ್ತಾ ಇದಾರೆ ಎಲ್ಲ ಫ್ರೀ ಆಗ ಉಚಿತವಾಗಿ ಮೆಡಿಸಿನ್ಸ್ ಎಲ್ಲ ಸೇವೆ ಇದೆ ಇದು ಓ ಪಿ ಡಿ ಇಲ್ಲಿ ಚೆಕ್ ಮಾಡ್ತಾರೆ ಫಸ್ಟ್ ಇಲ್ಲಿ ಡಾಕ್ಟರ್ ಕೂತಿದ್ದಾರೆ ಒಳಗಡೆ ಎಲ್ಲ ಸಾರ್ವಜನಿಕ ಎಲ್ಲ ಸೇವೆ ಇದೆ ಹಾಸ್ಪಿಟಲ್ ಏನೇನು ಫೆಸಿಲಿಟಿ ಅಷ್ಟು ಮಾತ್ರ ಇಲ್ಲಿ ಬಸ್ ಅಲ್ಲಿ ಎಲ್ಲಾ ಸೇವೆಗಳಿದಾವೆ ಇದು ಓಪಿಡಿ ನಂಬರ್ ಟೂ ಇದು ಇಲ್ಲಿ ಡಾಕ್ಟರ್ ಈ ಸೇವೆಯನ್ನ ಬಳಸ್ಕೋಬೇಕು ಅಂತ ಇಷ್ಟ ಇರೋರು ಗ್ರಾಮಸ್ಥರು ಗ್ರಾಮದಲ್ಲಿ ಗ್ರಾಮದಲ್ಲಿರುವಂತ ಅಧಿಕಾರಿಗಳು ಗ್ರಾಮದಲ್ಲಿ ಯಾರು ದೊಡ್ಡವರು ಇರ್ಲಿ ಚಿಕ್ಕವ್ರು ಇರ್ಲಿ ಆ ಗ್ರಾಮ ಪಂಚಾಯತಿ ಮೆಂಬರ್ ಇರ್ಲಿ ಅಧ್ಯಕ್ಷ ಇರ್ಲಿ ಅಂತವ್ರು ಇದೆ ಬಸ್ ಸೇವೆಯನ್ನ ಉಪಯೋಗಿಸ್ಕೊಳಕ್ಕೆ ಅವ್ರ ಊರಲ್ಲಿ ಏನೇ ತಪಾಸಣೆ ಮಾಡಿಸ್ಬೇಕಂದ್ರು ಎಲ್ಲಾ ವಿಷಯದಲ್ಲಿ ಎಲ್ಲಾ ಬಗ್ಗೆ ಇರುತ್ತೆ ಉಚಿತವಾಗಿ ಮಾಡ್ತಾರೆ ಔಷಧಿ ಉಚಿತವಾಗಿ ಕೊಡ್ತಾರೆ ಅದಕ್ಕೋಸ್ಕರ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಪೂರ್ತಿ ನಮ್ಮ ಮುಳಬಾಲ್ ತಾಲೂಕಲ್ಲಿ ಎಲ್ಲ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾವುದೇ ಗ್ರಾಮ ಆಗಲಿ ನೀವು ಕೆರೆ ಮಾಡಿ ಕೆರೆದ್ರೆ ಹೇಳಿದ್ರೆ ಬಂದು ಊರಲ್ಲೇ ಒಂದು ದಿವಸ ಮುಂಚಿತವಾಗಿ ಚೆಕ್ ಮಾಡಿ ಬಸ್ಸನ್ನು ಬಂದು ಎಲ್ಲ ಡಾಕ್ಟರ್ಸ್ ಬರ್ತಾರೆ ಎಲ್ಲ ಮೆಡಿಸಿನ್ಸ್ ಎಲ್ಲ ಫ್ರೀಯಾಗಿ ಸಿಗುತ್ತೆ ಇದನ್ನು ನೀವು ಸದುಪಯೋಗ ಪಡಿಸ್ಕೊಂಡು ಅವ್ರಿಗೂ ಸ್ವಲ್ಪ ಊರಲ್ಲಿರೋ ಕಡು ಬಡವರಿಗೆ ಸಹಾಯ ಮಾಡ್ದಂಗೆ ಆಗುತ್ತೆ ಅದಕ್ಕೆ ಈ ಇದನ್ನ ನೀವು ಯಾವುದೇ ಒಂದು ಕಾರಣಕ್ಕೆ ತಪ್ಪಿಸ್ಕೋಬಾರ್ದು ಊರಿನ ಯಜಮಾನರಾಗ್ಲಿ ಊರಿನ ಮೆಂಬರ್ ಆಗಲಿ ಯಾರೇ ಆಗಲಿ ಇದನ್ನು ಸ್ವಲ್ಪ ಸೇವೆ ಈ ಸೇವೆಯನ್ನ ಊರಿನ ಗ್ರಾಮಸ್ಥರಿಗೋಸ್ಕರ ಬಡವರಿಗೋಸ್ಕರ ಮಾಡಿ ಅಂತ ನಾನು ನಿಮ್ಮಲ್ಲೇ ಕಳ್ಕಳಿಯಾಕೆ ಮನವಿ ಮಾಡ್ತಾ ಇದ್ದೀನಿ